Hello my dears, ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆತ ಬಿದಿರಿನ ಬೀಜವನ್ನು ಭೂಮಿಯಲ್ಲಿ ಬಿತ್ತನೆ ಮಾಡಿರ್ತಾನೆ. ಆ ಬಿತ್ತನೆ ಮಾಡಿದಂಥ ಬೀಜ ಫಸಲು ಕೊಡೋದಕ್ಕೆ ಸುಮಾರು 3 ವರ್ಷಗಳ ಕಾಲ ತಗೊಳ್ಳುತ್ತೆ. ಆತ ಏನು ಅಂದ್ಕೊಳ್ತಾನೆ, ನಾನು ಈ ಪ್ರಯತ್ನದಲ್ಲಿ ಸೋತ್ಬಿಟ್ನೇನೋ ಅಂತ ಮನ್ಸಿಗೆ ತುಂಬ ಬೇಜಾರು ಮಾಡ್ಕೊಳ್ತಾನೆ. ನಾನು ಹಾಕಿದಂಥ ಬೀಜ ಫಲ ಕೊಟ್ಟಿಲ್ವಲ್ಲ, ಫಲ ಕೊಟ್ಟಿಲ್ವಲ್ಲ ಅಂತ ತುಂಬಾ ಚಿಂತೆ ಮಾಡ್ತಾನೆ. ಆದರೆ ಆತ ಒಂದು ಒಳ್ಳೆ ಕೆಲಸ ಏನು ಮಾಡಿರ್ತಾನಪ್ಪ ಅಂದರೆ, ಆ ಬಿದಿರಿನ ಬೀಜಕ್ಕೆ ಪ್ರತಿದಿನ ನೀರು ಹಾಯಿಸೋದು, ಅದಕ್ಕೆ ಬೇಕಾದಂಥ ಮೇಲೇ ಲೈಟಾಗಿ ಗೊಬ್ಬರ ಹಾಕೋದು, ನೀರು ಹಾಕೋದು, ಪೋಷಣೆ ಮಾಡೋದು ಎಲ್ಲವನ್ನು ಮಾಡ್ತಾ ಬರ್ತಾ ಇರ್ತಾನೆ. 3 ವರ್ಷದಲ್ಲಿ ಒಂದು ದಿನವೂ ಕೂಡ ಆತ ನೀರು ಹಾಯಿಸೋದು ತಪ್ಪಿಸಿಲ್ಲ, ಗೊಬ್ಬರ ಹಾಕೋದು ತಪ್ಪಿಸಿಲ್ಲ. ಆ ಥರ ಮಾಡ್ಕೊಂಡು ಬರ್ತಿರ್ತಾನೆ. ಕನ್ಸಿಸ್ಟೆನ್ಸಿ ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿರ್ತಾನೆ. ಅದು ಏನಾಗಿರುತ್ತಪ್ಪ ಅಂದರೆ, ಒಳಗಡೆ ಆಳವಾಗಿ ತನ್ನ ಬೇರುಗಳನ್ನು ಎಲ್ಲೆಡೆ ಚಾಚ್ತಾ ಇರುತ್ತೆ. ಒಳಗಡೆ ಬೇರು ಭದ್ರವಾಗಿ ಚೆನ್ನಾಗಿ ಮಣ್ಣನ್ನು ಬೇರು ಎಲ್ಲ ಹಿಡಿದಿಟ್ಕೊತಾ ಇರುತ್ತೆ. ಅದಕ್ಕಾಗಿ ಅದಷ್ಟು ಲಾಂಗ್ ಟೈಮ್, ಲಾಂಗ್ ಪೀರಿಯಡ್ ತಗೊಳ್ಳುತ್ತೆ, ಅಂದರೆ ಲಾಂಗ್ ಟೈಮ್ ತಗೊಳ್ಳುತ್ತೆ. ಮತ್ತು ಸ್ವಲ್ಪ ಒಂದಷ್ಟು ಮೊಳಕೆ ಬರುತ್ತೆ. ಆ ಮೊಳಕೆ ಬಂದ ತಕ್ಷಣ ತುಂಬ ಫಾಸ್ಟಾಗಿ ಗ್ರೋ ಆಗಲಿಕ್ಕೆ ಶುರುವಾಗುತ್ತೆ. ಆಗ ಆ ವ್ಯಕ್ತಿಗೆ ಅನಿಸುತ್ತೆ, ಓ, ನಾನು ಇಷ್ಟು ದಿನ ಪಟ್ಟಂಥ ಶ್ರಮಕ್ಕೂ ಪ್ರತಿಫಲ ಸಿಕ್ತಪ್ಪ, ಈಗ ಬಿದಿರಿನ ಬೀಜ ಮೊಳಕೆ ಹೊಡೆದಿದೆ, ಮೊಳಕೆ ಆದಮೇಲೆ ಮತ್ತೆ ಮರವಾಗಿ ಬೆಳೆದು ಬರ್ತಾ ಇದೆ ಅಂತ. ಆವಾಗ ಮನುಷ್ಯನಿಗೆ ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಸಿಗತ್ತೆ. ನಾನು ಪಟ್ಟಂಥ ಕಷ್ಟಕ್ಕೆ ಪ್ರತಿಫಲ ಸಿಕ್ತು ಅಂತ ನೆಮ್ಮದಿಯಿಂದ ಖುಷಿ ಪಡ್ತಾನೆ. ಮೈ ಡಿಯರ್ಸ್, ಹೀಗೆ ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಸಾಕಷ್ಟು ಜನ ನಾವು ಕೆಲಸ ಮಾಡ್ತೀವಿ, ಪ್ರಯತ್ನ ಪಡ್ತೀವಿ, ಬರೀ ಸೋಲನ್ನೇ ನೋಡ್ತೀವಿ. ನಾವು ಹಾಕಿದಂಥ ಎಫರ್ಟ್ಗೆ ಪ್ರತಿಫಲ ಬೇಗ ಸಿಗಲ್ಲ, ಬೇಗ ಯಶಸ್ಸು ಸಿಗಲ್ಲ, ಬೇಗ ಕೀರ್ತಿ, ಬೇಗ ಹಣದ ಗಳಿಕೆ ಆಗಲ್ಲ. ಸಾಕಷ್ಟು ಜನ ನೋಡಿ, ಓ ಏನು ದಬ್ಬಾಕ್ತಾ ಇದ್ದಾರೆ, ಏನು ಕಿತ್ತು ದಬ್ಬಾಕ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ತುಂಬ ಕೇವಲವಾಗಿ ನೋಡ್ತಿರ್ತಾರೆ, ತುಂಬ ಕೇವಲವಾಗಿ ಮಾತಾಡ್ತಿರ್ತಾರೆ ಕೂಡ ಹೌದು. ಆದರೆ ನಿಮ್ಮ ಒಂದು ಸಮಯ ಖಂಡಿತ ಬರುತ್ತೆ. ಪ್ರಯತ್ನ ಪ್ರಾಮಾಣಿಕವಾಗಿ ಪಟ್ಟಂಥ ಪ್ರಯತ್ನಕ್ಕೆ ಆ ಭಗವಂತ ಕೈ ಹಿಡಿದು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಆಗ ಎಲ್ಲರೂ ತಿರುಗಿ ನೋಡುವಂತೆ ನಿಮ್ಮ ಪ್ರಯತ್ನದ ಒಂದು ಫಲವಾಗಿ ನೀವು ಯಶಸ್ಸು, ಕೀರ್ತಿ ಪ್ರತಿಯೊಂದನ್ನು ಗಳಿಸ್ಕೊಂಡಿರ್ತೀರ. ಆದರೆ ಒಂದೇನಪ್ಪ ಅಂದರೆ, ತುಂಬ ವೇಗವಾಗಿ ಬಂದದ್ದು ಅದು ಕೀರ್ತಿ ಆಗಲಿ, ಹಣ ಆಗಲಿ, ಸಂಪತ್ತಾಗಲಿ, ಏನೇ ಗಳಿಸಿದ್ರೂ ತುಂಬ ವೇಗವಾಗಿ, ಶ್ರಮವಿಲ್ಲದೆ ಬಂದದ್ದು ತುಂಬ ವೇಗವಾಗಿ ಹಳೆದು ಹೋಗುತ್ತದೆ. ಆದರೆ ಶ್ರಮಪಟ್ಟು ಬಂದಂಥದ್ದು ತುಂಬ ದೀರ್ಘಕಾಲವಾಗಿ ಉಳಿಯುತ್ತದೆ. ಇದು ಸಾಕಷ್ಟು ಇತಿಹಾಸದಲ್ಲಿ ಪುಟಗಳನ್ನು ತಿರುಗಿ ನೋಡಿದಾಗ ಈ ಒಂದು ವಾಸ್ತವ ಸತ್ಯ ನೈಜತೆ ನಮ್ಮ ಅರಿವಿಗೆ ಬರುತ್ತೆ. ಮೈ ಡಿಯರ್ಸ್, ಈ ಒಂದು ಕತೆ ನಿಮಗೆ ಇನ್ಸ್ಪೈರ್ ಆಗಿದೆ ಅಂತ ಇನ್ಸ್ಪೈರ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.